ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel.
ನಾನು ಇವತ್ತು ಬೆಳಗ್ಗೆಯಿಂದ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಅಮ್ಮವ್ರ ಊರಿಗೆ ಹೋಗಬೇಕು, ರೆಡಿಯಾಗಿದ್ದೀನಿ. ಹಾಗೆಯೇ ನಿನ್ನೆ ಯೂಟ್ಯೂಬಲ್ಲಿ ವೀಡಿಯೋಗಳನ್ನ ನೋಡ್ತಾ ಇದ್ದೆ. ಯೂಟ್ಯೂಬರ್ಸ್ಗಳೇ ಯೂಟ್ಯೂಬಲ್ಲಿ ಬಂದು ಜಗಳ ಆಡ್ತಿರ್ತಾರೆ, ಹಾಗೆ ಕಿತ್ತಾಡ್ತಾ ಇದ್ದಾರೆ. ಯಾರು ತಪ್ಪು ಯಾರು ಸರಿ ಅಂತ ನಾನಿಲ್ಲಿ ಮಾತಾಡ್ತಾ ಇಲ್ಲ. ಆದರೆ ಯೂಟ್ಯೂಬ್ ಬಂದು ಯೂಟ್ಯೂಬರ್ಸ್ಗಳೇ ಜಗಳ ಆಡೋದು ಎಷ್ಟು ಸರಿನೋ ತಪ್ಪೋ ನನಗಂತೂ ಗೊತ್ತಿಲ್ಲ. ಅಂಥ ವೀಡಿಯೋಗಳಿಗೇ views ಜಾಸ್ತಿ ಹೋಗುತ್ತೆ, ಅವ್ರ ಚಾನಲ್ಗಳನ್ನೇ ಚೆನ್ನಾಗಿ ಓಡುತ್ತೆ. ಜೆನ್ಯೂನಾಗಿ ವಿಡಿಯೋ ಮಾಡೋರ್ದು ವ್ಯೂಸೇ ಹೋಗೋದಿಲ್ಲ. ಈಗ ನಾವು ಹೆಂಗಿದ್ದೀವಿ ಅದೇ ಥರ ವಿಡಿಯೋ ಮಾಡೋರ್ದು, ನಮ್ಮ ರೈತರು ಹೆಂಗೆ ಕೆಲಸ ಮಾಡ್ತಾರೆ, ನಮ್ಮ ರೈತರು ವಾತಾವರಣ ಹೆಂಗೈತೆ, ನಮ್ಮ ಹಳ್ಳಿ ಜೀವನ ಹೆಂಗೈತೆ, ಇದ್ರ ಬಗ್ಗೆ ವಿಡಿಯೋ ಮಾಡೋರ್ದು ವ್ಯೂಸ್ ಹೋಗೋದಿಲ್ಲ. ಜಗಳ ಆಡೋರ್ದು, ಯೂಟ್ಯೂಬಲ್ಲಿ ಬಂದು ಕಾಂಟ್ರವರ್ಸಿ ಮಾಡ್ಕೊಳ್ಳೋರ್ದು, ಅವ್ರು ಇವ್ರ ಕಾಲು ಎಳೆಯೋರ್ದು, ಇದೇ ವಿಡಿಯೋಗಳು ಜಾಸ್ತಿ ವ್ಯೂಸ್ ಆಗುತ್ತೆ. ಒಳ್ಳೆ ವಿಡಿಯೋಗಳು ಓಡೋದೇ ಇಲ್ಲ. ಏನೋ ಒಂದು ಜನಕ್ಕೆ ಸಂದೇಶ ಕೊಡ್ತಿದ್ದಾರೆ ಅನ್ನೋರ್ ವಿಡಿಯೋ ಹೋಗೋದೇ ಇಲ್ಲ. ಸುಮ್ಮನೆ ಏನೂ ಇರೋದಿಲ್ಲ ವಿಷಯ, ಸುಮ್ಮನೆ ಅವ್ರ ಬಗ್ಗೆ ಮಾತಾಡೋದು, ಇವ್ರ ಬಗ್ಗೆ ಮಾತಾಡೋದು, ಇಂಥ ವಿಡಿಯೋಗಳನ್ನೇ ಜಾಸ್ತಿ ವೈರಲ್ ಆಗುತ್ತೆ. ಇಲ್ಲಿ ನೋಡಿ, ಬಸ್ಸು ತುಂಬಿ ರಶ್ ಆಗಿದ್ರೂ ಕೂಡ ಹತ್ತಕ್ಕೆ ಹೋಗ್ತಾರೆ ಜನ. ಅಕಸ್ಮಾತ್ ಏನಾದರೂ ಬಸ್ ಮೂವ್ ಆಗಬೇಕಾದ್ರೆ ಬಿದ್ದು ಕೈ ಕಾಲು ಮುರ್ಕೊಂಡ್ರೆ ಯಾರು ಜವಾಬ್ದಾರಿ? ಇನ್ನೊಂದು ಬಸ್ ಬರುತ್ತೆ, ಅದಕ್ಕೆ ಹೋಗ್ಬೋದು. ಇದು ನೆಕ್ಸ್ಟ್ ಡೇ ವೀಡಿಯೋ. ನಾನು ಅಮ್ಮವ್ರ ಮನೆಗೆ ಬಂದೆ, ಆ ವಿಡಿಯೋನ ಅಲ್ಲೇ ಸ್ಟಾಪ್ ಮಾಡಿದೆ. ಇದು ನೆಕ್ಸ್ಟ್ ಡೇ ವಿಡಿಯೋ. ಊರಿಗೆ ಬಂದಮೇಲೆ ಹೊಲದ ಹತ್ರಕ್ಕಂತೂ ಹೋಗೇ ಹೋಗ್ತೀವಿ. ಹಾಗೆಯೇ ಇವಾಗ ನಾನು ನನ್ನ ತಂಗಿ ಎಲ್ಲ ಹೊಲದ ಹತ್ರಕ್ಕೆ ಹೋಗಿದ್ದೀವಿ. ಇಲ್ಲಿ ಟೊಮೊಟೊ ಗಿಡ ಹಾಕಿದ್ದಾರೆ. ಟೊಮೊಟೊ ಕಾಯಲ್ಲೇ ಸ್ವಲ್ಪ ಬಂದೈತೆ, ಅದಕ್ಕೆ ಹುಳ ಬೀಳಬಾರ್ದು ಅಂತ ಹೇಳಿ ಮಧ್ಯ ಮಧ್ಯಕ್ಕೆ ಚೆಂಡು ಹೂವನ್ನ ಹಾಕ್ತಾರೆ. ಚೆಂಡು ಹೂ ಹಾಕಿದ್ರೆ ಸ್ವಲ್ಪ ಹೂಜೆ ಎಲ್ಲ ಕಂಟ್ರೋಲ್ ಆಗುತ್ತೆ ಅಂತ ಹೇಳಿ ಆ ಥರ ಹಾಕ್ತಾರೆ. ಟೊಮೊಟೊ ಹಣ್ಣು ಇನ್ನೂ ಹಣ್ಣಿಗೆ ಬಂದಿಲ್ಲ. ಇವಾಗ ಸದ್ಯಕ್ಕಂತೂ ಮಾರ್ಕೆಟಲ್ಲಿ ಅಷ್ಟೇನು ರೈಟು ಹೇಳ್ಕೊಳ್ಳೋಂಗಿಲ್ಲ. ಒಂದು ನಾರ್ಮಲಾಗೈತೆ, ಅಂದರೆ ಮಾಡಿರೋ ಖರ್ಚಿಗೇನು ಈ ಎಫೆಕ್ಟ್ ಇದಾಗೋದಿಲ್ಲ, ಮಾಡಿರೋ ಖರ್ಚಂತೂ ಬರುತ್ತೆ, ಇದರಲ್ಲೈತೆ. ಲಾಭ ಅಂತೂ ನಿರೀಕ್ಷೆ ಮಾಡೋಂಗಿಲ್ಲ. ನೋಡಬೇಕು ರೈಟ್ ಹೆಂಗಾಗುತ್ತೆ ಅಂತ. ಇಷ್ಟೇ ಸರಿ ಅಂತ ಹೇಳೋಕ್ಕೆ ಆಗೋದಿಲ್ಲ. ಟೊಮೊಟೊದಲ್ಲಿ ಒಂದೊಂದು ಸಲ ರೈಟ್ ಆಗುತ್ತೆ, ಒಂದೊಂದು ಸಲ ರೈಟ್ ಆಗೋದಿಲ್ಲ. ಹಾಗೆಯೇ ನನ್ನ ತಂಗಿ ಊರಿಗೆ ಹೋಗಬೇಕು ಅಂತ ಹೊರಟಿದ್ದಾರೆ ಅವರು. ನನ್ನ ತಂಗಿ ಊರು ಅಮ್ಮಾರ ಊರಿಂದ ಸ್ವಲ್ಪ ದೂರ ಅಷ್ಟೇ ಇರೋದು, ಒಂದು ಮೂರು ಕಿಲೋಮೀಟ್ರ್ ಐತೆ ಅಷ್ಟೇ. ಒಂದು ಊರು ಬಿಟ್ಟು ನೆಕ್ಸ್ಟ್ ಊರೇ ಅವ್ರದ್ದು. ಹಾಗಾಗಿ ಇಲ್ಲಿ ಹೋಗೋಕ್ಕೆ ರೆಡಿ ಆಗ್ತಾಯಿದ್ದಾರೆ. ಹೋಗೋಕ್ಕೆ ರೆಡಿ ಆಗ್ತಾಯಿದ್ದಾರಲ್ಲ, ಹೋಗೋಕ್ಕೆ ನಿಂತಿದ್ದಾರೆ. ನನ್ನ ತಂಗಿ ಮಗನಿಗೆ ಬೈಕಲ್ಲಿ ಹೋಗೋದಂದರೆ ಫುಲ್ ಖುಷಿ. ಅವನು ಊರಿಗೆ ಹೋಗ್ತಾಯಿದ್ದೀವಿ ಅಂತ ಗೊತ್ತಿಲ್ಲ ಅವನಿಗೆ, ಬೈಕಲ್ಲಿ ಹೋಗೋ ಖುಷಿ. ಅದಕ್ಕೆ ಬಾ ಹೋಗವ ಹೋಗವ ಅಂತ ಕರೀತಾನೇ ಇದ್ದಾನೆ ಅವನು. ನಮಗೆಲ್ಲರಿಗೂ ಬಾಯ್ ಮಾಡಿಬಿಟ್ಟು ಹೋಗ್ತಾ ಇದ್ದಾರೆ. ನಮ್ಮನೆ ಯಾವಾಗಲೂ ಟೊಮೊಟೊ ಅಂತೂ ಹಾಕ್ತಾನೆ ಇರ್ತಾರೆ. ಸ್ವಲ್ಪ ಸ್ವಲ್ಪ ಹಾಕೊತಾರೆ, ಒಂದೇ ಸಲ ಹಾಕೋದಿಲ್ಲ. ಒಂದು ಒಂದು ಸ ಒಂದು ಬ್ಯಾಂಚ್ ಕಾಯಿಗೆ ಹಣ್ಣಿಗೆ ಬಂದೈತೆ ಅಂತಂದರೆ ಇನ್ನೊಂದು ಬ್ಯಾಂಚ್ ಈ ಥರ ಗಿಡಗಳನ್ನ ನೆಟ್ಟಿರ್ತಾರೆ. ಯಾವಾಗಲೂ ಅಂತೂ ಟೊಮೊಟೊ ಅಂತೂ ಇದ್ದೇ ಇರ್ತದೆ. ಇವಾಗ ಅಲ್ಲಿ ಒಂದೊಂದು ಕಾಯಿ ಬಂದಿದ್ದಾವೆ, ಇನ್ನೇನೋ ಮಾರ್ಕೆಟಿಂಗ್ ಮಾಡಬಹುದು. ಹಣ್ಣಿಗೆ ಹಣ್ಣಿಗೆ ಬಂದಿದ್ದಾವೆ, ಈಗ ಇಲ್ಲಿ ಸಸಿ ನೆಟ್ಟಿದ್ದಾರೆ. ಹಾಗೆ ನಮ್ಮ ಮನೆ ಹತ್ರ ಕಾವಲೆ ಹೋಗಿರೋದ್ರಿಂದ ನನ್ನ ತಮ್ಮ ಹಾಗೆಯೇ ನಮ್ಮ ಚಿಕ್ಕಪ್ಪನ ಮಗ ಇಬ್ಬರು ಸೇರಿ ಮೀನು ಹಿಡಿತಾ ಇದ್ದಾರೆ.
ನಮ್ಮ ಹೊಲದ ಹಿಂದ್ಗಡೆನೆ ಕವಲೆನೂ ಸುಧಾ ಐತೆ ನೋಡಿ. ಇಷ್ಟು ಮೀನನ್ನ ಹಿಡ್ದಿದ್ದಾರೆ ಕವಲೆಲಿ. ಇವನ್ನ ಇವಾಗ ಉಜ್ಜಿ ರೆಡಿ ಮಾಡ್ಕೋಬೇಕು. ನಮ್ಮ ಕವಲೆಯಲ್ಲಿ ಹಿಡ್ದಿರೋದಲ್ವ, ರಜಾ ಇದ್ದಿದ್ದಾಗ ಈ ಕೆಲಸನ ಮಾಡ್ತಿರ್ತಾರೆ ಅವರು. ಇವತ್ತು ಭಾನುವಾರ ಆಗಿರೋದ್ರಿಂದ ಮೀನು ಹಿಡ್ದಿದ್ದಾರೆ. ಇವತ್ತು ಮೀನು ಸಾಂಬಾರು. ನನ್ನ ತಂಗಿ ಅಂತೂ ಊರಿಗೆ ಹೋದ್ಲು. ಹಾಂ ಹಾಂ ನಾವೇ ಮಾಡಿಕೊಂಡು ತಿನ್ಕೋಬೇಕು. ನನ್ನ ತಂಗಿ ಮಗಳಿದ್ದಾಳೆ, ಅವರು ಮೂರೇ ಜನ ಹೋಗಿದ್ದು. ನನ್ನ ತಂಗಿ, ತಂಗಿ ಮಗ ಹಾಗೆ ಅವ್ರ ಹಸ್ಬೆಂಡ್ ಹೋದರು ಅಷ್ಟೇ. ಅವಳಿದ್ದಾಳೆ. ಇವನ್ ಇವಾಗ ಕ್ಲೀನ್ ಮಾಡೋಕ್ಕೆ ಅಂತ ಕವಲೆಗೇ ತಂದಿದ್ದೀವಿ. ಕವಲೆಲೇ ಮೀನು ಹಿಡ್ದಿರೋದು, ಅದನ್ನು ಕ್ಲೀನ್ ಮಾಡೋಕೆ ಮತ್ತೆ ಕವಲೆಗೇ ತೊಗೊಂಡು ಬಂದಿದ್ದೀವಿ. ನೋಡಿ, ಮನೆ ಹತ್ರ ಒಂದು ಕಾವಲೇನೋ ಹಳ್ಳನೋ ಹೋದರೆ ಎಷ್ಟು ಅನುಕೂಲ. ಪಾತ್ರೆ ತೊಳ್ಕೊಳ್ಳೋದು, ಹಳ್ಳೀಲಿ ಬಟ್ಟೆ ಶೆಂಡ್ಕೊಳ್ಳೋದು, ಈ ಥರ ಮೀನು ಗೀನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಎಲ್ಲನೂ ಕವಲೆಲೇ ಮಾಡ್ತಾರೆ. ನಾವಿವತ್ತು ಮೀನು ಜಾಸ್ತಿ ಇರೋದ್ರಿಂದ ಫಿಶ್ ಕಬಾಬ್ ಮತ್ತು ಸಾಂಬಾರು ಎರಡನ್ನೂ ಸುಧಾ ಮಾಡಿದ್ದೀವಿ. ನಮ್ಮನೇಲಿ ಇಲ್ಲಿ ಹಳ್ಳೀಲಿ ಸ್ವಲ್ಪ ಲೈಟ್ ಕಮ್ಮಿ ಬರೋದ್ರಿಂದ ವೀಡಿಯೋ ಕ್ವಾಲಿಟಿ ಅಷ್ಟಾಗಿ ಚೆನ್ನಾಗಿ ಬರೋದಿಲ್ಲ. ಈ ಪೇಂಟ್ ಮಾಡ್ತಾ ಇದ್ದಾರಲ್ಲ, ಇದೇನೇ ಕೌಲೆ ಸೇತುವೆ. ಇದು ಮನೆ ಹತ್ರನೂ ಸುಧಾ ಪಾಸ್ ಆಗೈತೆ, ಹಾಗೆಯೇ ನಮ್ಮ ಹೊಲದ ಹಿಂದ್ಗಡೆನೂ ಸುಧಾ ಹೋಗೈತೆ. ಎರಡೂ ಕಡೆ ಕೌಲೆ ಹೋಗೈತೆ. ಹಾಗಾಗಿ ನಮಗೆ ಅವಾಗವಾಗ ಒಳ್ಳೆ ಊಟಕ್ಕೆ ಮೀನು ಸಿಗ್ತಾನೆ ಇರ್ತವೆ. ರಜಾ ಇದ್ದಾಗ ನನ್ನ ತಮ್ಮ ಹಿಡಿತಿರ್ತಾರೆ ಗಾಣ ಹಾಕ್ಕೊಂಡು. ಇಲ್ಲಿ ನಮ್ಮ ದನಗಳಿದ್ದಾವೆ, ನೀವು ನೋಡ್ಬೋದು. ಹಾಗೆಯೇ ನಾನು ಟೊಮೊಟೊ ಬರೀ ಎರಡೇ ಬ್ಯಾಂಚ್ ಇರ್ಬೋದೇನೋ ಅಂತ ಅಂದ್ಕೊಂಡಿದ್ದೆ. ಆಲ್ರೆಡಿ ಇನ್ನೊಂದು ಹೊಲದ ಹತ್ರ ಟೊಮೊಟೊ ಹಣ್ಣು ಎಲೆ ಕುಯ್ತಾ ಇದ್ದಾರೆ, ನನಗದು ಗೊತ್ತೇ ಇಲ್ಲ. ಸ್ವಲ್ಪ ಮಾರ್ಕೆಟ್ಗೆ ಕುಯ್ತಾ ಇದ್ದಾರೆ. ಹಾಗೆ ಇನ್ನೊಬ್ರು ಯಾರೋ ಮನೆ ಹತ್ರಕ್ಕೆ ಬಂದು ತೊಗೊಂಡು ಹೋಗ್ತಾರಂತೆ. ನಾವು ಸ್ವಲ್ಪ ತರಕಾರಿ ಬೆಳೀತಾ ಇರೋದ್ರಿಂದ, ಈ ಕಡೆ ಹೈವೇ ಹೋಗಿರೋದ್ರಿಂದ ಸ್ವಲ್ಪ ತರಕಾರಿನ ಮನೆ ಮುಂದ್ಗಡೆ ಇಟ್ಟಿರ್ತದೆ ಅಪ್ಪ ಯಾವಾಗ್ಲೂ. ಟೊಮೊಟೊ ಹಣ್ಣು, ಹೀರೆಕಾಯಿ, ಹಾಗೆಯೇ ಬದನೆಕಾಯಿ, ಮೆಣಸಿನ್ಕಾಯಿ, ಬೆಂಡೆಕಾಯಿ ಇವೆಲ್ಲನೂ ಹಾಕೊಳ್ಳೋದ್ರಿಂದ ನಾವೇನು ದುಡ್ಡು ಕೊಟ್ಟು ತಂದು ಏನು ಮಾರಕ್ಕೆ ಹೋಗೋದಿಲ್ಲ. ನಾವೇ ಬೆಳೆದಿರುವಂಥ ತರಕಾರಿಗಳನ್ನ ಈ ಥರ ರೋಡ್ ಸೈಡ್ ಇಟ್ಟಿರ್ತೀವಿ, ಅವನ್ನ ಮಾರಕ್ಕೆ ಅಂತ ಇಟ್ಟಿದ್ದಾರೆ. ಇಲ್ಲಿ ನಮ್ಮಮ್ಮ ಹಿತ್ಲಲ್ಲಿ ಒಳ್ಳೊಳ್ಳೆ ಗಿಡಗಳೆಲ್ಲ ನಟ್ಕೊಂಡೈತೆ. ವೀಳ್ಯದೆಲೆ ಗಿಡ, ಹೂವಿನ ಗಿಡಗಳೆಲ್ಲನೂ ಚೆನ್ನಾಗಿ ನಟ್ಕೊಂಡೈತೆ ಅವೆಲ್ಲ. ಇಲ್ಲಿ ಪಂಪ್ಸೆಟ್ ಹೋಗಿರೋದ್ರಿಂದ ಹಾಗೆ ಕವಲೆ ನೀರು ಇರೋದ್ರಿಂದ ನೀರಿಗೇನು ತೊಂದರೆ ಇಲ್ಲ, ಗಿಡಗಳೆಲ್ಲ ಚೆನ್ನಾಗಿ ಬರ್ತವೆ. ಹಾಗೆ ಕೋಳಿ ನೋಡಿ ಅಲ್ಲೇ ಮೇಯ್ತಾ ಇದ್ದಾವೆ. ನಮ್ಮಮ್ಮ ಎಲ್ಲ ಥರ ಗಿಡಗಳನ್ನು ಹಾಕ್ಕೊಂಡೈತೆ. ಪರಂಗಿ ಗಿಡ, ವೀಳ್ಯದೆಲೆ ಗಿಡ, ಬಾಳೆ ಗಿಡ, ಹೂವಿನ ಗಿಡ ಇವೆಲ್ಲನೂ ಹಾಕ್ಕೊಂಡೈತೆ. ಹಾಗೆಯೇ ತರಕಾರಿನೂ ನಾವು ಮನೆಯಲ್ಲೇ ಬೆಳ್ಕೊತೀವಿ, ಜಾಸ್ತಿ ಏನು ತೊಗೊಳಕ್ಕೂ ಹೋಗೋದಿಲ್ಲ. ಅದರಿಂದ ಸ್ವಲ್ಪ ಮನೆ ಖರ್ಚು ಕಮ್ಮಿ ಆಗ್ಬೋದು, ಫ್ರೆಶ್ಶಾಗಿ ತರಕಾರಿಗಳು ಸಿಗ್ತವೆ. ಇಲ್ಲಿ ನೋಡಿ ಇವಾಗ ಈ ರೋಡ್ ಸೈಡ್ಗೆ ಹೀರೆಕಾಯಿ, ಬದನೆಕಾಯಿ, ಬೆಂಡೆಕಾಯಿ ಹಾಗೆ ಟೊಮೊಟೊ ಎಲ್ಲನೂ ಮಡಗಿದ್ದಾರೆ. ಅಂದರೆ ಹೊರಗಡೆ ತೊಗೊಳೋದಕ್ಕಿಂತ ಇಲ್ಲಿ ತೊಗೊಂಡ್ರೆ ಸ್ವಲ್ಪ ರೈಟ್ ಕಮ್ಮಿ. ನಾವೇ ಹೊಲದಲ್ಲಿ ಬೆಳೆದಿರೋದಲ್ವ, ಹಾಗಾಗಿ ಇಲ್ಲಿ ನಾವು ರೈಟ್ ಕಮ್ಮಿಯಾಗಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತೊಗೊಂಡೋಗ್ತಾರೆ. ಹೈವೇ ಹೋಗಿರೋದ್ರಿಂದ ಸ್ವಲ್ಪ ಜಾಸ್ತಿ ವೆಹಿಕಲ್ಸ್ಗಳು ಓಡಾಡ್ತವಲ್ಲ, ಹಾಗಾಗಿ ತೊಗೊಂಡೋಗ್ತವೆ. ಈಗ ಮಾರ್ಕೆಟ್ಗೆ ಅಂತ ಅಂದ್ಬಿಟ್ಟು ಟೊಮೊಟೊ ಹಣ್ಣನ್ನ ಕೂದಿದ್ದಾರೆ. ಇವನ್ನ ಇವರು ಇಲ್ಲೇ ತೊಗೊಂಡು ಹೋಗ್ತಾರೆ, ಅಂದರೆ ಮಾರೋರು ಇಲ್ಲೇ ತೊಗೊಂಡೋಗ್ತಾರೆ. ಒಂದು ನಾಲ್ಕೈದು ಚೀಲ ತೊಗೊಂಡೋಗ್ಬೋದೇನೋ, ನಾಲ್ಕೈದು ಬಾಕ್ಸ್ ತೊಗೊಂಡೋಗ್ಬೋದೇನೋ. ಇನ್ನು ಮಿಕ್ಕಿದೆಲ್ಲನೂ ಮಾರ್ಕೆಟ್ಗೆ ಹಾಕ್ತಾರೆ.
ನಿಂದು ವಿಡಿಯೋ ಮಾಡಾಕ್ತಿರ್ತಾಳು ನೋಡ್ಕೊಳ್ಳಿ.
ಇಲ್ಲ, ಅದು ಬೇಡ, ಒಂಚೂರು ಜಾಸ್ತಿ.
ಇಟ್ಕೋ ಇದು, ಇಟ್ಕೋ. ಇಲ್ಲ ಇಟ್ಕೋತೀನಿ ಮೊದಲು.
ಮರಿ ಅವ್ನು ಯಾವನಾರ ತುರ್ಕೊಳ್ಳಿ, ಅವ್ನ್ಗೆ ಆಗವ ತಕೋ, ನಿನ್ಗೆ ಯಾಕೆ ಸುರ್ಕಪ್ಪ, ನಿನ್ಗೆ ಆಗವ.
ಒಂದ್ ಸರ್ವ ನಿರಾಕತೆ ಇಲ್ಲ ಅಲ್ಲಿ ಕುಂತ್ಕೊಳ್ಳೋಕೆ ನಿರಾಕತೆ
ಊಜಿ ಅನ್ಕೋಕೆ ತಗೊಬಂಡೆ.
ಒಂದು ವಿಲಕಂತ ಹೋಗಿ ಭಂಗ ಮಾಡು ಹೂಜೆ.
ಬಾಂಗಕ್ಕೆ ಎಲ್ಲ ಹೋಗಿ.
ಊಜಿ ಹಾಕತ್ತೆ.
ಒಂದು ಹೂಜಿಲ್ಲ ತೋರು ಒಂದು ಅಣ್ಣ, ತೋರು ಒಂದು ಅಣ್ಣ ಹೂಜೆನೇ ಐತೆ.
ನೀನು ಹೇಳ್ಬಿಟ್ರೆ ನಾನು ಕೇಳೋಣ.
ಇನ್ನು ಅಲ್ಲಲ್ಲ ಒಂದೊಂದು ಕರ್ಕೋಗವೆ ಅಷ್ಟು ಬಿಟ್ರೆ ಒಂದು ಹೂಜೆ ಹಣ್ಣು ಕೂದಿಲ್ಲ.
ಏನ್ರ ಒಂದು ಬಸ್ತಿದ್ರ ಒಂದು ಚೀಲದ
ಚಿನ್ನವ್ರು ವಾಟಿ ಗೀಟ ನಾವು ಬಂದದು.
ಅಳ್ಳಾಡ್ಸಿ ಅಳ್ಳಾಡ್ಸಿ ತುಂಬಿದೆ.
ಓಹ್, ಯಾರು ನಿಜ ಅಂದ್ಬಿಟ್ರೆ ಕಾಲ ಕೊಳಪ್ಪ.
ಅಳ್ಳಾಡ್ಸಿ ಅಳ್ಳಾಡ್ಸಿ ತುಂಬಿದೆ ಕಟ್ಟುವಾಗ ನಾವು.
ಅಲ್ಲಾಡ್ಸ ಅಲ್ಲಾಡ್ಸಿದ್ವಿ ಏನು
ಈಗ ಗೀದೆ ವರ್ಷ ತುಂಬೋದಕ್ಕಮ್ಮ ಏಸ ಇಡಿನ ತುಂಬಕ್ಕಾಗದ.
ಏನ್ ಮಣ್ಣು ಅದು ಅಲ್ಲಾಡ್ಸ ಅಲ್ಲಾಡ್ ತುಂಬಾಕೆ
ಏನಾ?
ಕೆರೆ ಕೂತ್ಕೊಳಕ್ಕೆ ಅದು. ಏ, ಆದ್ರೂ ಇದು ಕಮ್ಮಿ ಅದ, ಜಾಸ್ತಿ ಅದಲ್ಲ, ಇದು ಕಮ್ಮಿ ಆಯ್ತು.
ಆ ಟ್ರೈ ತಗೊಂಡಾಗ ಅಲ್ಲಿಗೆ ಅದೇ ನಂಗೆ
ಅಯ್ಯಯ್ಯಪ್ಪ,
ಅದು ಕಮ್ಮಿ ಅದ ಸುತ್ಬಿಟ್ಟಿದ್ದೆ ಸ್ವಲ್ಪ
ಅಯ್ಯ ಅಮ್ಮ ಯಶೋಣ ಬಾ ಅಮ್ಮ.
ಸುರ್ಕೋಗಿದ್ದೆ.
ಬ್ಯಾಡ. ಹಾಂ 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 ಯಾರು ಇವನು? ಗುಂಡಕುಮಾರ.
ಇವತ್ತು ಆಲ್ರೆಡಿ ಸಂಜೆ ಆಗೇ ಹೋಯಿತು. ಈಗ ಅಪ್ಪ ಟೊಮೊಟೊ ಹಣ್ಣನ್ನ ಡಿವೈಡ್ ಮಾಡ್ತೈತೆ. ಅಂದರೆ ಸ್ವಲ್ಪ ಸೈಜ್ ದಪ್ಪ ಆಗಿರೋವೆಲ್ಲನೂ ಒಂದು ಬಾಕ್ಸ್ಗೆ ಹಾಕ್ತೈತೆ, ಸ್ವಲ್ಪ ಸೈಜ್ ಕಮ್ಮಿ ಇರೋದೆಲ್ಲನೂ ಒಂದು ಬಾಕ್ಸ್ಗೆ ಹಾಕ್ತೈತೆ. ಅಂದರೆ ಟೊಮೊಟೊ ಹಣ್ಣನ್ನ ಇದು ಮಾಡ್ತೈತೆ. ಏನಪ್ಪ ಅಂತಂದರೆ ಗ್ರೇಡ್ ಅಂದರೆ ಗ್ರೇಡ್ ಚೆನ್ನಾಗಿರೋದ ಒಂದು ಬಾಕ್ಸ್ಗೆ, ಗ್ರೇಡ್ ಚೆನ್ನಾಗಿಲ್ದೋದ್ರದ್ದು ಒಂದು ಬಾಕ್ಸ್ಗೆ ಹಾಕ್ತೈತೆ. ಮಾರ್ಕೆಟಲ್ಲಿ ಹಿಂಗೇ ಹಾಕಬೇಕು, ಎಲ್ಲನೂ ಒಂದೇ ಥರ ಮಿಕ್ಸ್ ಮಾಡ್ಕೊಂಡು ಹೋಗ್ಬಿಟ್ರೆ ರೈಟ್ ಕಮ್ಮಿ ಆಗುತ್ತೆ. ಮಾರ್ಕೆಟ್ಗೆ ಹಾಕೋದನ್ನ ಈ ಥರ ಡಿವೈಡ್ ಮಾಡಿಬಿಟ್ಟೆ ತುಂಬಬೇಕು. ನಮ್ಮಪ್ಪ ಹಾಗೆ ನನ್ನ ತಂಗಿ ಮಗಳು ಇಬ್ಬರು ಕೂಡ ತುಂಬ್ತಾ ಇದ್ದಾರೆ ನೋಡಿ. ಹಳ್ಳಿ ಮಕ್ಳಿಗೂ ಸಿಟಿ ಮಕ್ಳಿಗೂ ಇಷ್ಟೇ ವ್ಯತ್ಯಾಸ. ಇಷ್ಟೊತ್ತಿನಲ್ಲಿ ಫೋನ್ ಗೀನ್ ಇಟ್ಕೊಂಡು ಅಂದರೆ ಆಟ ಗೀಟ ಆಡ್ಕೊಂಡು ಇರ್ತಾರೆ ಅವರು. ಇಲ್ಲಿ ಹಳ್ಳಿ ಮಕ್ಳಿಗೆ ಸ್ವಲ್ಪ ಚಿಕ್ಕ ವಯಸ್ಸಲ್ಲಿ ಸ್ವಲ್ಪ ಜವಾಬ್ದಾರಿಯನ್ನು ಜಾಸ್ತಿ ಇರ್ತದೆ, ಮನೆ ಕೆಲಸದಲ್ಲೆಲ್ಲ ಇನ್ವಾಲ್ವ್ಮೆಂಟ್ ಆಗ್ತಾರೆ. ನನ್ನ ತಂಗಿ ಮಗಳೇ ನೋಡ್ಕೊಳ್ಳಿ, ಆ ಟೊಮೊಟೊ ಹಣ್ಣು ತುಂಬಿದ್ರೆ ಅವಳು ತುಂಬ್ತಿರ್ತಾಳೆ, ಸಣ್ಣವು ದಪ್ಪವೆಲ್ಲ ಬೇರೆ ಬೇರೆ ಮಿಕ್ಸ್ ಮಾಡ್ತಾಳೆ. ಈಗ ಅಪ್ಪ ಹೀರೆಕಾಯಿ ಕಟ್ತೈತೆ ಸಂತೆಗೆ ಅಂತ ಹೇಳಿ ಹೀರೆಕಾಯಿನೂ ಸುಧಾ ಡಿವೈಡ್ ಮಾಡಬೇಕು. ಚೆನ್ನಾಗಿರೋದನ್ನು ಸಪ್ರೇಟ್ ಮಾಡಿ, ಚೆನ್ನಾಗಿಲ್ದೋದ್ರಿಂದ ಸಪ್ರೇಟ್ ಮಾಡ್ಕೊಂಡು ತೊಗೊಂಡೋಗ್ಬೇಕು. ಇವಾಗ ಅದೇ ಕೆಲಸ ಮಾಡ್ತೈತೆ. ಇವೆಲ್ಲನೂ ಮಾ ನಾಳೆ ಮಾರ್ಕೆಟ್ಗೆ ಹಾಕ್ತಾರೆ ಹೀರೆಕಾಯಿ, ಟೊಮೊಟೊ ಹಣ್ಣು. ಇವಾಗ ಸದ್ಯಕ್ಕೆ ತೊಗೊಂಡೋಗ್ತಾ ಇರೋದು, ಇನ್ನು ಬೇರೆ ತರಕಾರಿ ಯಾವುದನ್ನು ಕೂದಿಲ್ಲ. ಇವಾಗ ಹೀರೆಕಾಯಿನೂ ಸುಧಾ ಕಟ್ಕೋಬೇಕು. ಹೀರೆಕಾಯಿ ಮುಂಚೆಗೆಲ್ಲ ಚೀಲಕ್ಕೆ ಹಾಕ್ಕೊಂಡು ತೊಗೊಂಡೋಗ್ತಾಯಿದ್ರು, ಇವಾಗ ಕಟ್ಕೊಂಡು ತೊಗೊಂಡೋಗ್ತಾರೆ. ಒಂದು ಕಟ್ಟಲ್ಲಿ ಮಿನಿಮಮ್ ಒಂದು ಏಳು ಕೆ ಜಿ ಬರ್ಬೋದೇನೋ ಅಷ್ಟೇ, ಜಾಸ್ತಿ ಏನು ಬರೋದಿಲ್ಲ. ಇವೆಲ್ಲನೂ ಬೆಳಿಗ್ಗೆಗೆ ಸಂತೆಗೆ ಹಾಕೊಂಡು ಹೋಗಬೇಕು. ಹಾಗೆ ಬೆಂಡೆಕಾಯಿನೂ ಕೂದಿದ್ದಾರೆ ಸ್ವಲ್ಪ, ನಾನು ಕೂದಿಲ್ಲ ಅಂದ್ಕೊಂಡಿದ್ದೆ. ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.